ರೇಣುಕಾಂಬ ಜಾತ್ರೆ ಆರಂಭವಾಗಿದೆ. ಜಾತ್ರೆಗೆ ಚಾಲನೆ ನೀಡಿದ ಸೊರಬಾದ ಉಪವಿಭಾಗಾಧಿಕಾರಿ ಯತೀಶ್ ಆರ್ ಹಾಗೂ ಸೊರಬ ತಾಲೂಕು ದಂಡಾಧಿಕಾರಿ ಹುಸೇನ್ ಸರ್ಕಾವಸ್ ಚಾಲನೆಯನ್ನ ನೀಡಿದರು. ಮಾರ್ಚ್ 20ರವರೆಗೆ ಜಾತ್ರಾ ಮಹೋತ್ಸವ ನಡೆಯಲಿದೆ. ಈ ವೇಳೆ ಮೂಲಭೂತ ಸೌಕರ್ಯಗಳಿಲ್ಲದೆ ಭಕ್ತರ ಆಕ್ರೋಶ ಮುಗಿಲು ಮುಟ್ಟಿದೆ. ಚಂದ್ರಗುತ್ತಿಯ ಗ್ರಾಮ ಪಂಚಾಯಿತಿಯಲ್ಲಿ ಪಾರ್ಕಿಂಗು ಕೂಡ ವಸೂಲಿ ಮಾಡ್ತಾ ಇರುವಂತದ್ದು ಭಕ್ತರ ಆಕ್ರೋಶಕ್ಕೆ ಕಾರಣವಾಗಿದೆ.
ಒಂದು ರೂಪಾಯಿ ಚಂದ್ರಗುತ್ತಿಯಲ್ಲಿ ಬರೋ ಭಕ್ತಾದಿಗಳಿಗೆ ಏನೊಂದು ಅನುಕೂಲ ಇಲ್ಲ ಇಲ್ಲಿ, ಏನೊಂದು ಅನುಕೂಲ ಇಲ್ಲ ಇಲ್ಲಿ. ಪ್ರತಿ ವರ್ಷ ಬಂದಿದಾಗ ನಾನು ವಾದ ಮಾಡಿದ್ದೀನಿ ಇಲ್ಲಿ. ಬರೇ ದುಡ್ಡು ತಿನ್ನೋದಷ್ಟೇ. ಇದ್ರಲ್ಲಿ ಏನ್ ಇಷ್ಟೊಂದು ಇನ್ಕಮ್ ಇದೆ, ಏನ್ ತೋರಿಸಿದಾರೆ ಇಲ್ಲಿ ಚಂದ್ರಗುತ್ತಿಗೆ? ಏನ್ ತೋರಿಸಿದ್ದಾರೆ ಚಂದ್ರಗುತ್ತಿಗೆ?
ಎಲ್ಲಾ ದೇವಸ್ಥಾನ ಒಂದ್ ಊಟ ವಗೇರೆ ಐತಿ. ಈ ದೇವಸ್ಥಾನದಾಗ ಒಂದ್ ಲೋಟ ಊಟ ಇಲ್ಲ, ದೇವಸ್ಥಾನದಾಗ ಒಂದ್ ನೀರಿನ ಸೌಲಭ್ಯ ಇಲ್ಲ.
ಪ್ರತಿ ಒಂದ್ ದೇವಸ್ಥಾನದಾಗಿದೆ ಸರ್ ಅಲ್ಲಿ.
ಹಂಗಾರೆ ಏನ್ ಇಷ್ಟೆಲ್ಲ ಉತ್ಪತ್ತಿ ಬರ್ತೈತಲ್ಲ, ಏನ್ ಮಾಡ್ತಾರ ಈ ಚಂದ್ರಗುತ್ಯಾಗ? ಇಲ್ಲಿ ಬಂದಷ್ಟು ಉತ್ಪತ್ತಿ ಯಾವ ಊರಾಗೂ ಇಲ್ಲ. ಏನ್ ಮಾಡ್ತಾರ ಹಂಗಾರ? ದೇವ್ರಿಗಾರು ಏನ್ ಮಾಡ್ತಾರ, ಜನಿಗಾರು ಏನ್ ಮಾಡ್ತಾರ?
ಪ್ರಸಾದ ಕೂಡ ದುಡ್ಡು ಕೊಟ್ಟು ತಗೊಂಡ್ ಹೋಗ್ಬೇಕಿಲ್ಲಿ. ಒಂದು ರೂಪಾಯಿ ಚಂದ್ರಗುತ್ತಿಯಲ್ಲಿ ಬರೋ ಭಕ್ತಾದಿಗಳಿಗೆ ಏನೊಂದು ಅನುಕೂಲ ಇಲ್ಲ ಇಲ್ಲಿ, ಏನೊಂದು ಅನುಕೂಲ ಇಲ್ಲ ಇಲ್ಲಿ. ಪ್ರತಿ ವರ್ಷ ಬಂದಿದಾಗ ನಾನು ವಾದ ಮಾಡಿದ್ದೀನಿ ಇಲ್ಲಿ. ಬರೇ ದುಡ್ಡು ತಿನ್ನೋದಷ್ಟೇ. ಇದ್ರಲ್ಲಿ ಏನ್ ಇಷ್ಟೊಂದು ಇನ್ಕಮ್ ಇದೆ, ಏನ್ ತೋರಿಸಿದಾರೆ ಇಲ್ಲಿ ಚಂದ್ರಗುತ್ತಿಗೆ? ಏನ್ ತೋರಿಸಿದ್ದಾರೆ ಚಂದ್ರಗುತ್ತಿಗೆ?
ಎಲ್ಲಾ ದೇವಸ್ಥಾನ ಒಂದ್ ಊಟ ವಗೇರೆ ಐತಿ. ಈ ದೇವಸ್ಥಾನದಾಗ ಒಂದ್ ಲೋಟ ಊಟ ಇಲ್ಲ, ದೇವಸ್ಥಾನದಾಗ ಒಂದ್ ನೀರಿನ ಸೌಲಭ್ಯ ಇಲ್ಲ.
ಪ್ರತಿ ಒಂದ್ ದೇವಸ್ಥಾನದಾಗಿದೆ ಸರ್ ಅಲ್ಲಿ.
ಹಂಗಾರೆ ಏನ್ ಇಷ್ಟೆಲ್ಲ ಉತ್ಪತ್ತಿ ಬರ್ತೈತಲ್ಲ, ಏನ್ ಮಾಡ್ತಾರ ಈ ಚಂದ್ರಗುತ್ಯಾಗ? ಇಲ್ಲಿ ಬಂದಷ್ಟು ಉತ್ಪತ್ತಿ ಯಾವ ಊರಾಗೂ ಇಲ್ಲ. ಏನ್ ಮಾಡ್ತಾರ ಹಂಗಾರ? ದೇವ್ರಿಗಾರು ಏನ್ ಮಾಡ್ತಾರ, ಜನಿಗಾರು ಏನ್ ಮಾಡ್ತಾರ?
ಪ್ರಸಾದ ಕೂಡ ದುಡ್ಡು ಕೊಟ್ಟು ತಗೊಂಡ್ ಹೋಗ್ಬೇಕಿಲ್ಲಿ.
ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಬಹಳ ವಿಜೃಂಭಣೆಯಿಂದ ಚಂದ್ರಗುತ್ತಿ ರೇಣುಕಮ್ಮ ದೇವಿಯ ರಥೋತ್ಸವ ನಡೆದಿದೆ. ಎಲ್ಲ ಭಕ್ತಾದಿಗಳಿಗೆ ಒಳ್ಳೆಯದಾಗಲಿ, ಒಳ್ಳೆ ಮಳೆ ಬೆಳೆ ಆಗಲಿ ಅಂತೇಳಿ ಸಂಕಲ್ಪ ಮಾಡಿ ಸರ್ಕಾರ ವತಿಯಿಂದ ಮುಜರಾಯಿ ಇಲಾಖೆಯಿಂದ ಬಹಳ ವಿಜೃಂಭಣೆಯಿಂದ ಇವತ್ತು ಕೂಡ ನಾವು ದಸರಾವನ್ನು, ಅದು ಚುನಾವಣೆಯ ಎಲ್ಲ ನೀತಿ ಸಂಹಿತೆಯ ಕಟ್ಟುಪಾಡುಗಳನ್ನು ಪಾಲಿಸ್ತಾ ಮಾಡಿದ್ದೇವೆ. ನಾವು ಇಲಾಖೆ ವತಿಯಿಂದ ಎಷ್ಟು ನಮ್ಮ ಇತಿಮಿತಿಯಲ್ಲಿ ಎಷ್ಟು ಅನುಕೂಲಗಳನ್ನು
ಚಂದ್ರಗುತ್ತಿಯ ರೇಣುಕಾಂಬ ದೇವಾಲಯದಲ್ಲಿ ಜಾತ್ರೆ ಪ್ರಾರಂಭವಾಗಿದೆ. ಜಾತ್ರೆಗೆ ಲಕ್ಷಾಂತರ ಸಂಖ್ಯೆಯಲ್ಲಿ ಜನರು ಕೂಡ ಆಗಮಿಸಿದ್ದಾರೆ. ಆದ್ರೆ ಇದೀಗ ಜಾತ್ರೆಯಲ್ಲಿ ಅವ್ಯವಸ್ಥೆ ಉಂಟಾಗಿದೆ. ನಮ್ಗೆ ಕುಡಿಯೋದಕ್ಕೆ ಕೂಡ ನೀರ್ ಸಿಗ್ತಾ ಇಲ್ಲ, ತಿನ್ನೋದಕ್ಕೆ ಊಟದ ವ್ಯವಸ್ಥೆಯನ್ನ ಕೂಡ ಮಾಡಿಲ್ಲ. ಹಾಗಾದ್ರೆ ಏನ್ ಮಾಡ್ತಾರೆ ಇವರು ಬಂದಿರುವಂತ ಆದಾಯವನ್ನೆಲ್ಲ? ರಾಜ್ಯದಲ್ಲಿ ಅತಿ ಹೆಚ್ಚು ಆದಾಯ ಬರುವಂತ ದೇಗುಲಗಳಲ್ಲಿ ಚಂದ್ರಗುತ್ತಿ ಕೂಡ ಒಂದು. ಹಾಗಾದ್ರೆ ಬಂದಿರುವಂತ ಆದಾಯಗಳನ್ನೆಲ್ಲ ಏನ್ ಮಾಡ್ತಾರೆ? ನಮ್ಗೆ ಯಾಕೆ ಕನಿಷ್ಠ ಮೂಲಭೂತ ಸೌಕರ್ಯಗಳನ್ನ ಕೂಡ ಇಲ್ಲಿ ಒದಗಿಸ್ತಾ ಇಲ್ಲ? ಜಾತ್ರೆಗೆ ಬರೋದಾದ್ರೂ ಹೇಗೆ? ಅದು ಕೂಡ ಈಗ ಬಿಸಿಲಿನ ತಾಪಮಾನ ಕೂಡ ಜಾಸ್ತಿ ಆಗ್ತಾ ಇದೆ, ಪಾರ್ಕಿಂಗು ಕೂಡ ವಸೂಲಿಯನ್ನ ಮಾಡ್ತಾ ಇದ್ದಾರೆ. ಈ ರೀತಿ ಮಾಡಿದ್ರೆ ನಾವು ಹೇಗ್ ಬರೋದಕ್ಕೆ ಸಾಧ್ಯ ಅಂತ ಸಾರ್ವಜನಿಕರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ದೇವಸ್ಥಾನದ ಆಡಳಿತ ಮಂಡಳಿ ಯಾಕೆ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಿಲ್ಲ, ತಹಶೀಲ್ದಾರ್ ಯಾಕೆ ಕ್ರಮ ಕೈಗೊಳ್ಳಿಲ್ಲ ಅಂತ ಸಾರ್ವಜನಿಕರು ಪ್ರಶ್ನೆ ಮಾಡ್ತಿದ್ದಾರೆ.
ಒಂದು ರೂಪಾಯಿ ಚಂದ್ರಗುತ್ತಿಯಲ್ಲಿ ಬರೋ ಭಕ್ತಾದಿಗಳಿಗೆ ಏನೊಂದು ಅನುಕೂಲ ಇಲ್ಲ ಇಲ್ಲಿ, ಏನೊಂದು ಅನುಕೂಲ ಇಲ್ಲ ಇಲ್ಲಿ. ಪ್ರತಿ ವರ್ಷ ಬಂದಿದಾಗ ನಾನು ವಾದ ಮಾಡಿದ್ದೀನಿ ಇಲ್ಲಿ. ಬರೇ ದುಡ್ಡು ತಿನ್ನೋದಷ್ಟೇ. ಇದ್ರಲ್ಲಿ ಏನ್ ಇಷ್ಟೊಂದು ಇನ್ಕಮ್ ಇದೆ, ಏನ್ ತೋರಿಸಿದಾರೆ ಇಲ್ಲಿ ಚಂದ್ರಗುತ್ತಿಗೆ? ಏನ್ ತೋರಿಸಿದ್ದಾರೆ ಚಂದ್ರಗುತ್ತಿಗೆ?
ಎಲ್ಲಾ ದೇವಸ್ಥಾನ ಒಂದ್ ಊಟ ವಗೇರೆ ಐತಿ. ಈ ದೇವಸ್ಥಾನದಾಗ ಒಂದ್ ಲೋಟ ಊಟ ಇಲ್ಲ, ದೇವಸ್ಥಾನದಾಗ ಒಂದ್ ನೀರಿನ ಸೌಲಭ್ಯ ಇಲ್ಲ.
ಪ್ರತಿ ಒಂದ್ ದೇವಸ್ಥಾನದಾಗ ಇದೆ ಸರ್ ಅಲ್ಲಿ.
ಹಂಗಾರೆ ಏನ್ ಇಷ್ಟೆಲ್ಲ ಉತ್ಪತ್ತಿ ಬರ್ತೈತಲ್ಲ, ಏನ್ ಮಾಡ್ತಾರ ಈ ಚಂದ್ರಗುತ್ತ್ಯಾಗ? ಇಲ್ಲಿ ಬಂದಷ್ಟು ಉತ್ಪತ್ತಿ ಯಾವ ಊರಾಗೂ ಇಲ್ಲ. ಏನ್ ಮಾಡ್ತಾರ ಹಂಗಾರ? ದೇವ್ರಿಗಾರು ಏನ್ ಮಾಡ್ತಾರ, ಜನಿಗಾರು ಏನ್ ಮಾಡ್ತಾರ?
ಪ್ರಸಾದ ಕೂಡ ದುಡ್ಡು ಕೊಟ್ಟು ತಗೊಂಡು ಹೋಗ್ಬೇಕಿಲ್ಲಿ. ಒಂದು ರೂಪಾಯಿ ಚಂದ್ರಗುತ್ತಿಯಲ್ಲಿ ಬರೋ ಭಕ್ತಾದಿಗಳಿಗೆ ಏನೊಂದು ಅನುಕೂಲ ಇಲ್ಲ ಇಲ್ಲಿ, ಏನೊಂದು ಅನುಕೂಲ ಇಲ್ಲ ಇಲ್ಲಿ. ಪ್ರತಿ
ಕಾಲ ಇನ್ನ ಇಲ್ಲಿ ಜಾತ್ರೆ ನಡೀತದೆ. ಭಕ್ತಾದಿಗಳ ಸಾವಿರಾರು ಸಂಖ್ಯೆ. ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಬಹಳ ವಿಜೃಂಭಣೆಯಿಂದ ಚಂದ್ರಗುತ್ತಿ ರೇಣುಕಾಂಬ ದೇವಿಯ.